ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋಸ್ತು ದೇವ್ಯೈ ಭೃಗುನಂದನಾಯೈ ನಮೋಸ್ತು ವಿಷ್ಣೋರುರಸಿ ಸ್ಥಿತಾಯೈ ನಮೋಸ್ತು ಲಕ್ಷ್ಮ್ಯೈ ಕಮಲಾಲಯಾಯೈ ನಮೋಸ್ತು ದಾಮೋದರವಲ್ಲಭಾಯೈ. ಬ್ರಹ್ಮರ್ಷಿ ಎನಿಸಿದ ಭೃಗುವಿನ ಮಗಳಾದ ಭಾರ್ಗವಿಗೆ ನಮಸ್ಕಾರ. ವಿಷ್ಣುವಿನ ಹೃದಯದಲ್ಲಿ ವಾಸವಾಗಿರುವ ವ್ಯೂಹಲಕ್ಷ್ಮಿಗೆ ನನ್ನ ನಮಸ್ಕಾರ. ಕಮಲವನ್ನೇ ನಿಲಯವನ್ನಾಗಿಸಿಕೊಂಡ ಕಮಲೆಗೆ ನನ್ನ ನಮಸ್ಕಾರ. ದಾಮೋದರ ಎನಿಸಿದಂಥ ಶ್ರೀಕೃಷ್ಣನ ಭಾರ್ಯೆಯಾದ ರುಕ್ಮಿಣಿಗೆ ನನ್ನ ನಮಸ್ಕಾರಗಳು ಅಂತ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಸ್ತೋತ್ರದಲ್ಲಿ ಜಗದಂಬೆಯನ್ನು ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಈ ಸ್ತೋತ್ರಗಳಿಗೆ ಹೆಚ್ಚು ವ್ಯಾಖ್ಯಾನಗಳು ಬೇಕಿಲ್ಲ, ಏಕೆಂದರೆ ಹಿಂದಿನ ಹಲವು ಸ್ತೋತ್ರಗಳಲ್ಲಿ ಈ ಚಿಂತನೆಗಳೆಲ್ಲ ನಾವು ಮಾಡಿ ಬಂದಿದ್ದೇವೆ. ಆದರೆ ಒಂದೆರಡು ಅಂಶಗಳನ್ನು ಮಾತ್ರ ಸ್ಪರ್ಶಿಸುತ್ತಾ ಮುಂದಿನ ಶ್ಲೋಕಕ್ಕೆ ಹೋಗೋಣ. ಮೊದಲನೆಯದ್ದನ್ನು ನಮೋಸ್ತು ದೇವ್ಯೈ ಭೃಗುನಂದನಾಯೈ ಅನ್ನುವುದನ್ನು ನಾವು ಹಿಂದಿನ ಶ್ಲೋಕಗಳಲ್ಲಿ ಪರಾಮರ್ಶೆಯನ್ನು ಮಾಡಿದ್ದೇವೆ. ಇನ್ನು ಮುಂದೆ ನಮೋಸ್ತು ವಿಷ್ಣೋರುರಸಿ ಸ್ಥಿತಾಯೈ ಅಂತ ನಮಸ್ಕಾರ ಮಾಡಿದ್ದಾರೆ. ಅಂದರೆ ವಿಷ್ಣುವಿನ ಹೃದಯದಲ್ಲಿರುವ ಲಕ್ಷ್ಮಿಗೆ ನನ್ನ ನಮಸ್ಕಾರ. ಆತ್ಮೀಯರೇ, ವಿಷ್ಣುವಿನ ಹೃದಯದಲ್ಲಿರುವ ಲಕ್ಷ್ಮಿಗೆ ವ್ಯೂಹಲಕ್ಷ್ಮಿ ಅಂತಲೂ ಕರೀತಾರೆ. ಪರಲಕ್ಷ್ಮಿಯೈ ವಿಷ್ಣು ವಕ್ಷಸ್ಥಿತಾಯೈ ರಮಾಯೈ ಆಶ್ರಿತ ತಾರಕಾಯೈ ನಮೋ ವಹ್ನಿಜಾಯೈ ಶ್ರೀ ವ್ಯೂಹಲಕ್ಷ್ಮ್ಯೈ ನಮೋ ನಮಃ ಅನ್ನುವಂಥ ಬೀಜಾಕ್ಷರಯುಕ್ತವಾದ ಒಂದು ಮಂತ್ರವಿದೆ. ಆಕೆ ದಯಾಸ್ವರೂಪಳಾದ್ದರಿಂದಲೇ ವಿಷ್ಣು ತನ್ನ ಹೃದಯದಲ್ಲಿ ಆ ಲಕ್ಷ್ಮಿಯನ್ನು ಇರಿಸಿಕೊಂಡಿದ್ದಾನೆ. ಏಕೆಂದರೆ ಆಕೆ ದಯಾಸ್ವರೂಪಳು. ಆ ದಯಾಸ್ವರೂಪಳನ್ನು ತನ್ನ ಹೃದಯದಲ್ಲಿ ಇರಿಸಿಕೊಂಡ ಮೇಲಷ್ಟೇ ದೇವತೆಗಳ ಕಷ್ಟಗಳು ದೂರ ಹೋಯಿತು, ಅವರಿಗೆ ಅಧಿಕಾರ ಸಿಕ್ಕಿತು, ಅವರಿಗೆ ಸುಖಪ್ರಾಪ್ತಿಯಾಯಿತು ಇತ್ಯಾದಿ. ಹೀಗಾಗಿ ಆಕೆಯೇ ನಾರಾಯಣನ ಸಂಕಲ್ಪ ಶಕ್ತಿಯಾಗಿದ್ದಾಳೆ, ಪ್ರೇರಣಾ ಶಕ್ತಿ ಅಂತ ಅನಿಸಿಕೊಂಡಿದ್ದಾಳೆ. ಅಷ್ಟು ಮಾತ್ರವಲ್ಲ, ಈ ಸಾಲಿನಲ್ಲಿ ನಾವೆಲ್ಲರೂ ವಿಷ್ಣು ಸಹಿತಳಾದ ಲಕ್ಷ್ಮಿಯನ್ನೇ ಪ್ರಾರ್ಥಿಸಬೇಕು ಅನ್ನುವ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ತನ್ಮೂಲಕ ನಾವು ಇಹದಲ್ಲಿ ಸುಖವನ್ನು ಹೊಂದಲಿಕ್ಕಾಗಲಿ, ಪರದಲ್ಲಿ ವಿಷ್ಣು ಪದವನ್ನು ಸೇರುವುದಕ್ಕಾಗಲಿ, ಇಬ್ಬರನ್ನೂ ಸೇರಿ ಉಪಾಸನೆ ಮಾಡಬೇಕು ಅನ್ನುವಂಥ ಮಾರ್ಗದರ್ಶನವನ್ನು ಗುರುಗಳು ಇಲ್ಲಿ ತೋರ್ತಾ ಇದ್ದಾರೆ. ಮುಂದಿನ ವಾಕ್ಯದಲ್ಲಿ ಆಕೆ ಕಮಲವನ್ನೇ ಆಸನವನ್ನಾಗಿಸಿಕೊಂಡಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ನಮೋಸ್ತು ಲಕ್ಷ್ಮಿಯೈ ಕಮಲಾಲಯಾಯೈ, ಇದನ್ನೂ ಹಿಂದೆ ಚಿಂತನೆ ಮಾಡಿದ್ದೇವೆ. ಇದಾದ ಮೇಲೆ ಕೊನೆಯ ವಾಕ್ಯದಲ್ಲಿ ನಮೋಸ್ತು ದಾಮೋದರ ವಲ್ಲಭಾಯೈ, ಆಕೆ ದಾಮೋದರನ ವಲ್ಲಭೆಯಾಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ದಾಮೋದರ ಅಂದರೆ ಅರ್ಥ, ದಾಮ ಅಂದರೆ ಹಗ್ಗ ಅಂತ, ಉದರ ಅಂದರೆ ಹೊಟ್ಟೆ ಅಂತ. ಯಶೋದೆ ಕೃಷ್ಣನನ್ನ ಹಗ್ಗದಿಂದ ಬಂಧಿಸಿ ಆ ಹೊರಳಕಲ್ಲಿಗೆ ಕಟ್ಟಿದ್ದಳು. ಹಾಗಾಗಿ ಅವನಿಗೆ ಲೀಲಾರ್ಥವಾಗಿ ಒಂದು ಹೆಸರು ಬಂದು ಸೇರಿತು, ದಾಮೋದರ ಅಂತ. ಇದು ಲೀಲಾರ್ಥ. ಇನ್ನು ಪರಮಾರ್ಥವನ್ನು ನಾವು ಗಮನಿಸುವುದಾದರೆ, ಯಾವಾತನ ಉದರದಲ್ಲಿ ಸಮಸ್ತ ಭುವನ ಬ್ರಹ್ಮಾಂಡಗಳೆಲ್ಲ ಅಡಗಿದೆಯೋ ಅವನನ್ನು ದಾಮೋದರ ಅಂತ ಕರೀತಾರೆ. ನೋಡಿ, ಈ ಸಮಸ್ತವೆಲ್ಲವೂ ಸಹ ಜಲಪ್ರಳಯದಲ್ಲಿ ಲಯವಾಗಿ ಹೋದಾಗ ಉಳಿಯುವವನು ಒಬ್ಬನೇ, ಅವನೇ ವಟಪತ್ರಶಾಯಿಯಾದ ಶ್ರೀಕೃಷ್ಣ ಸ್ವರೂಪಿ ನಾರಾಯಣ. ಆಗ ಅವನ ಉದರದಲ್ಲಿ ಈ ಸಮಸ್ತವಾದ ವಿಶ್ವವನ್ನು ತಾನೇ ಧಾರಣೆ ಮಾಡಿಕೊಂಡಿರುತ್ತಾನೆ. ಮತ್ತು ಸೃಷ್ಟಿ ಆರಂಭ ಮಾಡಬೇಕು ಅಂತ ತಾನು ಸಂಕಲ್ಪಿಸಿದಾಗ ಮೊದಲು ತಾನು ವ್ಯಕ್ತನಾಗಿ ತನ್ನ ನಾಭೀಕಮಲದಿಂದ ಬ್ರಹ್ಮನನ್ನು ಸೃಷ್ಟಿ ಮಾಡಿ ಅವನ ಮೂಲಕ ಇಡೀ ಭುವನ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಲಿಕ್ಕೆ ಅನುವು ಮಾಡಿಕೊಡುತ್ತಾನೆ. ಹೀಗಾಗಿ ಈ ಸೃಷ್ಟಿ ಮಾಡುವ ಎಲ್ಲ ಶಕ್ತಿ ಎಲ್ಲಿತ್ತು ಅಂತಂದರೆ ದಾಮೋದರನ ಉದರದಲ್ಲಿ ಬೀಜ ರೂಪದಿಂದ ಇತ್ತು. ಹಾಗಾಗಿ ಮತ್ತೆ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವಾಯಿತು. ಮತ್ತು ಇಲ್ಲಿ ತಿಳಿಯಬೇಕಾದ್ದೇನು ಅಂದರೆ, ಆತನಿಗೆ ಸೃಷ್ಟಿಸಬೇಕು ಅನ್ನುವ ಸಂಕಲ್ಪ ಇದೆಯಲ್ಲ, ಆ ಸಂಕಲ್ಪ ಶಕ್ತಿಯೇ, ಆ ಇಚ್ಛಾಶಕ್ತಿಯನ್ನೇ ಇಲ್ಲಿ ಮಹಾಲಕ್ಷ್ಮಿ ಅಂತ ಕರೀತಾ ಇರುವುದು. ಹಾಗಾಗಿ ಸೃಷ್ಟಿಗೆಲ್ಲ ಹೇತುವಾದಂಥ ದಾಮೋದರನ ವಲ್ಲಭೆಯಾದ ಆ ಸಂಕಲ್ಪ ಸ್ವರೂಪಳಾದಂತಹ ಮಹಾಲಕ್ಷ್ಮಿಗೆ ನಮಸ್ಕಾರಗಳು ಅಂತ ಹೇಳಿ ಗುರುಗಳು ಈ ಸ್ತೋತ್ರದಲ್ಲಿ ದಾಮೋದರ ವಲ್ಲಭಾಯೈ ಅಂತ ಸ್ತುತಿ ಮಾಡುತ್ತಾ ನಮಸ್ಕಾರವನ್ನು ಸಲ್ಲಿಸಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಆ ಜಗನ್ಮಾತೆಯ ಮುಂದಿನ ಸ್ತೋತ್ರವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.